Hi, ಎಲ್ಲರಿಗೂ ನಮಸ್ಕಾರ. ಬೆಳ್ಳಂಬೆಳಿಗ್ಗೆ RCB ತಂಡದ ಅಭಿಮಾನಿಗಳಿಗೆ RCB ತಂಡದ ಕಡೆಯಿಂದ ಬಂತು ದೊಡ್ಡ ಗುಡ್ ನ್ಯೂಸ್. RCB ತಂಡದ ನಂಬರ್ 1 ಬೌಲರ್ ಮತ್ತೆ ನಮ್ಮ RCB ತಂಡಕ್ಕೆ ಎಂಟ್ರಿ ಅಂತಲೇ ಹೇಳ್ಬೋದು. josh Hazelwood ನಮ್ಮ RCB ತಂಡಕ್ಕೆ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಕೆಲವು ಮಾಹಿತಿಗಳ ಪ್ರಕಾರ ಇವರು ಮತ್ತೆ ನಮ್ಮ RCB ತಂಡಕ್ಕೆ ಬರೋದಿಲ್ಲ, ಇವರು ಇನ್ನೂ ಕೂಡ ಇಂಜುರಿಯಿಂದ ಫಿಟ್ ಆಗಿಲ್ಲ ಎನ್ನುವಂಥ ಮಾಹಿತಿಗಳಿದ್ವು. ಇನ್ನೂ ಕೆಲವು ಮಾಹಿತಿಗಳ ಪ್ರಕಾರ ಇವರು ಪ್ಲೇ ಆಫ್ ಹಂತದ ಪಂದ್ಯಗಳಿಗೆ ನಮ್ಮ RCB ತಂಡವನ್ನು ಸೇರಿಕೊಳ್ತಾರೆ ಎನ್ನುವಂಥ ಮಾಹಿತಿಗಳು ಇದ್ವು. ಆದರೆ ಇದೀಗ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕೂ ಮುಂಚೆನೇ josh Hazelwood ನಮ್ಮ RCB ತಂಡವನ್ನು ಸೇರ್ಕೊಂಡಿದ್ದಾರೆ. ಇದು RCB ತಂಡದ ಫ್ಯಾನ್ಸ್ಗಳಿಗೆ ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಳೆದ ಮ್ಯಾಚ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ನಮ್ಮ RCB ತಂಡದ ಬೌಲರ್ ಯಾವ ರೀತಿಯಾಗಿ ಪ್ರದರ್ಶನವನ್ನು ಕೊಟ್ಟರು ಅನ್ನೋದನ್ನು ನೋಡಿದೀವಿ. josh Hazelwood ಅವರು ಇಲ್ಲದೇನೆ ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಕಳಪೆಯಾಗಿ ಕಾಣಿಸ್ತಾ ಇದೆ. ಲುಂಗಿ ಅಂಗಡಿಯವರ ಬೌಲಿಂಗ್ ಇವರನ್ನು ಮ್ಯಾಚ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇವರ ರೀತಿಯಲ್ಲಿ ಡೆತ್ ಓವರ್ಗಳಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡೋದಕ್ಕೆ ಲುಂಗಿ ಅಂಗಡಿಯವರಿಂದ ಆಗ್ತಾ ಇಲ್ಲ. ಇದರಿಂದಾಗಿ ನಮ್ಮ RCB ತಂಡಕ್ಕೆ josh Hazelwood ಅವರ ಅವಶ್ಯಕತೆ ತುಂಬಾನೇ ಇತ್ತು. ಇದೀಗ ನಮ್ಮ RCB ತಂಡದ ಫ್ಯಾನ್ಸ್ಗಳಿಗೆ ದೊಡ್ಡದೊಂದು ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. josh Hazelwood ಮತ್ತೆ ನಮ್ಮ RCB ತಂಡವನ್ನು ಸೇರಿಕೊಂಡಿದ್ದಾರೆ. ಮುಂದಿನ ಪಂದ್ಯಕ್ಕೆ, ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕೆ josh Hazelwood ಅವರು ಕಣಕ್ಕಿಳಿಯುವಂಥ ಸಾಧ್ಯತೆ ಇದೆ. ಆ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಯಾವ ರೀತಿಯಾಗಿರುತ್ತೆ ಅಂತ ನೋಡೋದಾದ್ರೆ, ಯಶ್ ದಯಾಳ್ ಇದ್ದೇ ಇರ್ತಾರೆ, ಭುವನೇಶ್ವರ್ ಕುಮಾರ್ ಇದ್ದೇ ಇರ್ತಾರೆ. ಇವರ ಜೊತೆಗೆ ಸುಯಶ್ ಶರ್ಮಾ ಸ್ಪಿನ್ನರ್ ಆಗಿ ನಮ್ಮ RCB ತಂಡಕ್ಕೆ ಇದ್ದೇ ಇರ್ತಾರೆ. ಇವರ ಜೊತೆಗೆ ಫಾರಿನ್ ಪ್ಲೇಯರ್ ಲಿಸ್ಟ್ನಲ್ಲಿ ನಮ್ಮ RCB ತಂಡಕ್ಕೆ ಇಲ್ಲಿ josh Hazelwood ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. ಇದು ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಅಂತಾನೆ ಹೇಳ್ಬೋದು. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯಕ್ಕೆ josh Hazelwood ಅವರು ಮತ್ತೆ ನಮ್ಮ RCB ತಂಡವನ್ನು ಸೇರಿಕೊಂಡಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ನಿಮಗೆ ಎಷ್ಟು ಖುಷಿಯನ್ನು ತಂದುಕೊಟ್ಟಿದೆ ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.